ನಮಸ್ತೆ ಸ್ನೇಹಿತರೆ, ಇವಾಗ ನಮ್ಮ ಮೆಣಸಿನ ಗಿಡದಲ್ಲಿ ಮೆಣಸಿನಕಾಯಿ ಎಲ್ಲ ಹಣ್ಣಾಗಿ ಹೋಗ್ತಾ ಇದೆ. ಈ ಹಣ್ಣನ್ನೆಲ್ಲ ತೆಗೆದು ಕಾಯಿ ನಮಗೆ ಬೇಕಾದಷ್ಟು ಕಾಯಿಯನ್ನು ಯೂಸ್ ಮಾಡೋದು, ಅಂದರೆ ಚಟ್ನಿ ಮಾಡಲಿಕ್ಕೆ ನಮಗೆ ಏನ ಅಡಿಗೆಗೆ ಎಲ್ಲ ಉಪಯೋಗಿಸೋದು. ನಂತರ ಉಳಿದದನ್ನು ಹೀಗೆ ಗಿಡದಲ್ಲೇ ಇಡುವಂಥದ್ದು. ಗಿಡದಲ್ಲಿ ಇಟ್ಟಾಗ ಈ ರೀತಿ ಹಣ್ಣಾಗ್ತದೆ ನೋಡಿ. ಈ ಹಣ್ಣಾದಂಥದ್ದನ್ನೆಲ್ಲ ಕೊಯ್ದು ಬಿಸಿಲಲ್ಲಿ ಒಣಗಿಸುವುದು. ಬಿಸಿಲಲ್ಲಿ ಒಣಗಿಸಿದಾಗ ಒಂದು ವಾರ ಕಾಲ ಒಣಗಬೇಕು. ತುಂಬ ಚೆಂದ ಒಣಗಿದರೆ ನಮಗೆ ಸಾಂಬಾರಿಗೆ ಇದು ನಾವು ಯಾವ ರೀತಿ ಕುಮಟೆ ಮೆಣಸನ್ನೆಲ್ಲ ಉಪಯೋಗಿಸ್ತೇವಲ್ಲ ಸಾಂಬಾರಿಗೆಲ್ಲ, ಅದೇ ರೀತಿಯ ಮೆಣಸಾಗ್ತದೆ. ಅದನ್ನು ಚೆಂದ ಒಣಗಿಸಬೇಕು ನೋಡಿ. ಈ ರೀತಿಯಾಗಿ ಕೆಂಪು ಬಣ್ಣದಲ್ಲಿ ಮೆಣಸು ಸಿಕ್ಕಿದಾಗ ಇದನ್ನೆಲ್ಲ ಒಟ್ಟು ಹಾಕಿ ಬಿಸಿಲಲ್ಲಿ ಒಂದು ವಾರಗಳ ಕಾಲ ಅದು ಚೆಂದ ಬಿಸಿಲಲ್ಲಿ ಒಣಗಿದರೆ ನಮಗೆ ಅದೇ ಸಾಂಬಾರಿಗೆ ನಾವು ಕುಮಟೆ ಮೆಣಸೆಲ್ಲ ತರ್ತೇವಲ್ಲ, ಅದೇ ರೀತಿ ಆಗ್ತದೆ. ಚಂದ ಗರಿ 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 ಆಗ್ತದೆ. ಅದನ್ನು ನಾವು ಡಬ್ಬದಲ್ಲಿ ತುಂಬಿಸಿಟ್ಟರೆ ತುಂಬ ಸಮಯ ನಮಗೆ ಅಂಗಡಿಯಿಂದ ಆಮೇಲೆ ತರಬೇಕಂತವೇ ಆಗೋದಿಲ್ಲ. ಇದನ್ನೇ ಯೂಸ್ ಮಾಡ್ತಾಯಿದ್ರೆ ಆಯಿತು. ನೋಡಿ, ಕೆಲವೊಂದು ತುಂಬ ಒಳ್ಳೆ ಒಣಗಿದೆ ನೋಡಿ, ಕೆಲವೊಂದೆಲ್ಲ ಸ್ವಲ್ಪ ಪಚ್ಚೆ ಇದೆ, ಅದನ್ನೆಲ್ಲ ಹಾಗೆ ಬಿಡುವ. ನಾವು ಸ್ವಲ್ಪ ಕೆಂಪಾಗಿರುವಂಥದ್ದನ್ನೆಲ್ಲ ಕೊಯ್ದುಕೊಳ್ಳುವ, ಇಲ್ಲದಿದ್ದರೆ ಎಲ್ಲ ಬಿದ್ದು ಹೋಗ್ತದೆ. ಈ ರೀತಿಯಾಗಿ ಒಂದು ಗಿಡದಲ್ಲಿ ತುಂಬ ಆಗ್ತದೆ. ನೀವೊಂದು 4 ಗಿಡ ಹಸಿಮೆಣಸಿನಕಾಯಿ ಗಿಡ ಮಾಡಿದರೆ ನಿಮಗೆ ಅದು ಚಿಕ್ಕ ಇರಬೇಕಾದ್ರೆ ಚಟ್ನಿಗೆಲ್ಲ ಉಪಯೋಗಿಸ್ಲಿಕ್ಕೆ ಆಗ್ತದೆ ನೋಡಿ. ಈ ರೀತಿ ನೋಡಿ, ಈ ರೀತಿಯಾಗಿ ಪಚ್ಚೆ ಕಲರಲ್ಲಿದ್ದಾಗ, ಗ್ರೀನ್ ಕಲರಲ್ಲಿದ್ದಾಗ ಅದನ್ನು ನೀವು ಚಟ್ನಿಯ ರೀತಿಯಲ್ಲಿ ಬಳಸ್ಕೊಳ್ಬೋದು. ಮತ್ತೊಂದು ಹೊಸ ಗಿಡವನ್ನು ಕೂಡ ನೆಟ್ಟಿದ್ದೇವೆ ನೋಡಿ. ಇದು ಇವಾಗ ತಾನೇ ಇನ್ನು ಮೊಗ್ಗು ಬಿಡ್ತಾ ಇದೆ ಅಷ್ಟೇ. ಒಂದು ಮುಗಿಬೇಕಾದ್ರೆ ಮತ್ತೊಂದು ಗಿಡವನ್ನು ಮಾಡಿ ಆಗಬೇಕು ನಮಗೆ. ಆವಾಗ ಏನಾಗ್ತದೆ ಅಂದರೆ ಹಸಿಮೆಣಸಿನಕಾಯಿ ಯಾವತ್ತೂ ತಪ್ಪುವುದಿಲ್ಲ, ಅಂಗಡಿಯಿಂದ ತರಬೇಕು ಅಂತವೇ ಆಗೋದಿಲ್ಲ. ನಾವು ತುಂಬ ಸಮಯ ಆಯಿತು ಇವಾಗ ಅಂಗಡಿಯಿಂದ ತರುವುದೇ ಇಲ್ಲ, ಎಲ್ಲ ಗಿಡದಲ್ಲೇ ಸಿಗ್ತಾ ಇರ್ತದೆ. ನಮ್ಮ ಖರ್ಚಿಗಾಗುವಷ್ಟು ಸಿಗ್ತಾನೆ ಇರ್ತದೆ. ಯಾವಾಗ ನಮಗೆ ಚಟ್ನಿ ಮಾಡಲಿಕ್ಕೆ ಬೇಕೋ ಆವಾಗ ಬಂದು ಕೊಯ್ದುಕೊಂಡು ಹೋಗುದು. ಉಳಿದಿರುವಂಥದ್ದನ್ನು ಕೊಯ್ಲಿಕ್ಕಿಲ್ಲ, ಅದೇ ರೀತಿ ಗಿಡದಲ್ಲೇ ಇಡುವಂಥದ್ದು. ಗಿಡದಲ್ಲೇ ಇಟ್ಟಾಗ ಅದು ಹಾಳಾಗುವುದಿಲ್ಲ ನೋಡಿ, ಕೆಂಪಾಗಿ ಎಲ್ಲ ಒಣಗಿ ಸಿಗ್ತದೆ ನಮಗೆ. ಒಣಗಿ ಎಲ್ಲ ಕೆಂಪಾಗಿ ಹಣ್ಣಾಗಿ ಸಿಗ್ತದೆ. ಹಣ್ಣಾಗಿ ಸಿಕ್ಕಿದ್ದನ್ನೆಲ್ಲ ಕೊಯ್ದು ಒಣಗಿಸುವಂಥದ್ದು. ಆ ರೀತಿಯಾಗಿ ಒಣಗಿಸಿದರೆ ಈ ರೀತಿಯಾಗಿ ಇದನ್ನೇನು ಮಾಡಬೇಕು ಅಂದರೆ ಬಿಸಿಲಲ್ಲಿ ಹಾಕ್ತಾ ಇರಬೇಕು. ದಿವಸ ಬಿಸಿಲಲ್ಲಿ ಹಾಕ್ತಾ ಇರಬೇಕು. ದಿನ ಬಿಸಿಲಲ್ಲಿ ಹಾಕಿದರೆ ಏನಾಗ್ತದೆ ಅಂದರೆ ಚೆಂದ ಕುಮಟೆ ಮೆಣಸಾಗಿ ನಮಗೆ ಸಿಗ್ತದೆ. ಆವಾಗ ಅಡಿಗೆ ಕೂಡ ಉಪಯೋಗಿಸ್ಬೋದು. ಇವಾಗ ನೀವು ಈ ರೀತಿಯಾಗಿ ಗಿಡವನ್ನು ಮಾಡ್ತಾಯಿದ್ರೆ ಅದರಲ್ಲಿ ಹೂ ಬಿಡ್ತಾನೆ ಇರ್ತದೆ ಯಾವತ್ತು ನೋಡಿ. ಇದರಲ್ಲಿ ಫುಲ್ಲು ಹೂ ಇದೆ. ಇದು ಇನ್ನು ನೆಕ್ಸ್ಟ್ ವಾರದಲ್ಲಿ ನಮಗೆ ಹಸಿಮೆಣಸು ಆಗಲಿಕ್ಕೆ ಆರಂಭ ಆಗ್ತದೆ. ಇನ್ನು ಈ ರೀತಿಯಾಗಿ ಒಂದು 4 ಗಿಡ ಇದ್ದರೆ ಸಾಕು, ನಮಗೆ ಎಲ್ಲದಕ್ಕೂ ಕೂಡ ಉಪಯೋಗ ಮಾಡಲಿಕ್ಕೆ ಆಗ್ತದೆ. ಅದಾದ ನಂತರ ತುಂಬ ಸಲ ಕೊಯ್ದ ನಂತರ ನಾವು ಏನಾಗ್ತದೆ ಅಂದರೆ ಗಿಡ ನೋಡಿ ಈ ರೀತಿಯಾಗಿ ಒಣಗಿ ಹೋಗ್ತದೆ. ಆವಾಗ ಏನು ಮಾಡಬೇಕು ಅಂದರೆ ನಾವು ಬೇರೆ ಒಂದು ಪ್ಲ್ಯಾಸ್ಟಿಕಲ್ಲಿಯೋ ಅಥವಾ ಮಣ್ಣನ್ನು ಹಾಕಿ ಬಟ್ಟಿಯಲ್ಲಿಯೋ ಗಿಡವನ್ನು ಮಾಡಿ ಇಡಬೇಕು. ಈ ಹಸಿಮೆಣಸಿನಕಾಯಿ ಗಿಡವನ್ನು ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಯಾವಾಗ ನಾವು ಪೇಟೆಯಿಂದ ಕುಮಟೆ ಮೆಣಸು ತಂದಿದ್ದರೆ ಅಥವಾ ಹಸಿಮೆಣಸಿನಕಾಯಿ ತಂದಿದ್ದರೆ ಅದು ಹಣ್ಣಾಗಿರ್ತದಲ್ವ, ಅದನ್ನು ಒಂದು ಟ್ರೇಯಲ್ಲಿ ಅಥವಾ ಒಂದು ಬಟ್ಟಿಯಲ್ಲಿ ಒಂದು ಮಣ್ಣು ಅಥವಾ ಸುಡು ಮಣ್ಣನ್ನು ಹಾಕಿ ಆ ಬೀಜವನ್ನು ಹಾಕಿದರೆ ನಮಗೆ ಎಷ್ಟು ಗಿಡ ಬೇಕಾದರೂ ಆಗ್ತದೆ. ನೋಡಿ, ಇಲ್ಲಿ ಒಂದು 4 ಗಿಡದಷ್ಟು ಪುನಃ ನಾನು ಗಿಡ ಮಾಡಿ ನೆಟ್ಟಿರುವಂಥದ್ದು. ಇನ್ನು ಈ ಗಿಡ ಎಲ್ಲ ಹಣ್ಣಾಗಿ ಮುಗ್ದಾಗ, ಗಿಡ ಮುಗ್ದಾಗ ಇದರಲ್ಲಿ ಕಾಯಿಗಳಾಗಲಿಕ್ಕೆ ಸಿಗ್ತದೆ, ನಮಗೆ ಕಾಯಿಗಳು ಸಿಗ್ತದೆ, ಹಸಿಮೆಣಸಿನಕಾಯಿ ಸಿಗಲಿಕ್ಕೆ ಆರಂಭ ಆಗ್ತದೆ. ಆ ರೀತಿಯಾಗಿ ಮಾಡ್ತಾ ಇರಬೇಕು. ನೀವು ಒಂದು ವೇಳೆ ಜಾಗ ಇಲ್ಲ ಅಂತಾದರೆ ಪಾಟ್ಗಳಲ್ಲಿ ಕೂಡ ಮಾಡ್ಬೋದು. ಒಂದು 4 ಪಾಟ್ಗಳಲ್ಲಿ 4 ಗಿಡ ನೆಟ್ಟರೆ ಖಂಡಿತವಾಗಿಯೂ ಮನೆ ಖರ್ಚಿಗೆ ನಮಗೆ ಸಾಕಾಗ್ತದೆ. ಈ ಹಸಿಮೆಣಸಿನಕಾಯಿಯನ್ನು ಅಂಗಡಿಯಿಂದ ತರಬೇಕು ಅಂತವೇ ಇಲ್ಲ. ಗಿಡ ನೋಡಿ ಇಷ್ಟು ಬುಷಾಗಿ ಚಂದ ಬಂದರೆ ಅಂತೂ ತುಂಬ ಹಸಿಮೆಣಸಿನಕಾಯಿ ಸಿಗ್ತದೆ. ಇವಾಗ ನಮಗೆ ಹಣ್ಣು ಕೂಡ ಹಾಗೆ ಮೊನ್ನೆ ಕೂಡ ಎಲ್ಲ ಕೊಯ್ದು ಒಣಗಲಿಕ್ಕೆ ಹಾಕಿದ್ದೇನೆ. ಇವಾಗ ಕೂಡ ಕೊಯ್ಲಿಕ್ಕೆ ಅಂತ ಬಂದಿರುವಂಥದ್ದು ನೋಡಿ. ನೋಡಿ ಈ ರೀತಿಯಾಗಿ ಆಗಿದೆ. ಇನ್ನು ನಿಮಗೆ ನಾನು ಗಿಡ ಮಾಡಿದ್ದು ತೋರಿಸ್ತೇನೆ. ನಾನು ಈಗಾಗಲೇ ಒಂದು ಸ್ವಲ್ಪ ಗಿಡವನ್ನು ಪುನಃ ಮಾಡಿದ್ದೇನೆ ಟ್ರೇಯಲ್ಲಿ. ಆ ಗಿಡ ಮಾಡಿರುವಂಥದ್ದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ನಾನು ಟ್ರೇಯಲ್ಲಿ ಪುನಃ ಗಿಡವನ್ನು ಮಾಡಿದ್ದೇನೆ, ಬೀಜವನ್ನು ಹಾಕಿ. ನೋಡಿ, ಒಂದು ಟ್ರೇಯಲ್ಲಿ, ಇದು ರಬ್ಬರ್ ಹಾಲು ಹಾಕುವಂಥ ಒಂದು ಟ್ರೇ, ನೀವು ಯಾವುದು ಕೂಡ ಉಪಯೋಗಿಸ್ಬೋದು. ಸ್ವಲ್ಪ ಅದಕ್ಕೆ ಅಡಿಯಲ್ಲಿ ತೂತನ್ನು ಮಾಡಬೇಕಾಗ್ತದೆ ನೀರೆಲ್ಲ ಹೋಗಲಿಕ್ಕೆ. ನೋಡಿ, ಇದರಲ್ಲಿ ಎಷ್ಟೊಂದು ಗಿಡ ಆಗಿದೆ ನೋಡಿ. ಇದೆಲ್ಲ ಕೂಡ ಹಸಿಮೆಣಸಿನಕಾಯಿಯ ಬೀಜವನ್ನು ಹಾಕಿರುವಂಥದ್ದು. ಈಗ ಪುಟ್ಟ ಪುಟಾದಾಗಿ ಪುಟಾಣಿ ಗಿಡಗಳಾಗಿದೆ ನೋಡಿ, ಪುಟಾಣಿ ಗಿಡಗಳಾಗಿದೆ ಅಷ್ಟೇ. ಇಲ್ಲಿ ನಾನು ಏನು ಮಾಡಿದ್ದೇನೆ, ಸಗಣಿ ಹುಡಿ ಹಾಗೆ ಸುಡು ಮಣ್ಣನ್ನು ಹಾಕಿ ಇಟ್ಟಿರುವಂಥದ್ದು. ಹಾಗೆ ಇದಕ್ಕೆ ಮೇಲಿಂದಲೇ ಹೀಗೆ ಬೀಜವನ್ನು ಹಾಕಿ ಮಣ್ಣನ್ನು ಸ್ವಲ್ಪ ಕಲಸಿದರೆ ಆಯಿತು. ನಂತರ ಪ್ರತಿ ದಿವಸ ನೀರು ಹಾಕ್ತಾಯಿದ್ರೆ ಗಿಡಗಳೆಲ್ಲ ಬರ್ತದೆ. ಇದು ನಾವು ಹಸಿಮೆಣಸಿನಕಾಯಿ ಅಡಿಗೆಗೆಲ್ಲ ಬಳಸ್ತೇವಲ್ಲ ಅದು. ಹಾಗೆಯೇ ಆಮೇಲೆ ಮತ್ತೊಂದು ಟ್ರೇಯಲ್ಲಿ ಬೀಜವನ್ನು ಈಗ ಹಾಗೆ ಇವಾಗ ತಾನೇ ಹಾಕಿದ್ದೇನೆ ನೋಡಿ. ಚಿಕ್ಕ ಮೊಳಕೆ ಒಂದು ಬರ್ತಾ ಇದೆ, 2 ದಿವಸ ಆಯಿತು ಹಾಕಿ. ಇದು ನಾವು ಬಜ್ಜಿ ಮಾಡ್ತೇವಲ್ಲ ಆ ಮೆಣಸು, ಪೋಡಿ ಮೆಣಸು, ಬಜ್ಜಿ ಮೆಣಸು ಅಂತ ಹೇಳ್ತೇವಲ್ಲ, ಅದನ್ನು ಬೀಜ ಹಾಕಿರುವಂಥದ್ದು. ಅದು ಅಂಗಡಿಯಿಂದ ತಂದಿರುವಂತಹ ಪೋಡಿ ಬಜ್ಜಿ ಮೆಣಸು ಇದೆಯಲ್ಲ, ಅದನ್ನು ಹಣ್ಣಾಗಲಿಕ್ಕೆ ಇಡುವಂಥದ್ದು. ಕೆಂಪಾದ ನಂತರ, ಹಣ್ಣಾದ ನಂತರ ಆ ಬೀಜವನ್ನು ಹಾಕಿದರೆ ನಮಗೆ ಅದರ ಗಿಡ ಕೂಡ ಆಗ್ತದೆ. ನಾನು ಆ ಒಂದು ಮತ್ತೊಂದು ಟ್ರೇಯಲ್ಲಿ ಅದರ ಬೀಜವನ್ನು ಕೂಡ ಹಾಕಿದ್ದೇನೆ. ಇವಾಗ ಇದರಲ್ಲಿ ಹಸಿಮೆಣಸಿನಕಾಯಿ ನಮಗೆ ಚಟ್ನಿಗೆ, ಆಮೇಲೆ ಒಣಗಿಸಿಟ್ಟರೆ ಸಾಂಬಾರಿಗೂ ಕೂಡ ಆಗ್ತದೆ. ನಾನು ಯಾವ ರೀತಿ ಒಣಗಿಸ್ತಾ ಇದ್ದೇನೆ ಅಂತ ಕೂಡ ಒಂದು ತೋರಿಸ್ತೇನೆ ನಿಮಗೆ, ಬನ್ನಿ ಹೋಗುವ. ಈ ರೀತಿಯಾಗಿ ಮಾಡ್ತಾಯಿದ್ದರೆ ನಮ್ಮದೇ ಗಿಡದಲ್ಲಿ ಆದಂಥ ಹಸಿಮೆಣಸಿನಕಾಯಿ ಅಂತ ತುಂಬಾ ಖುಷಿ ಆಗ್ತದೆ. ಹಾಗೆ ನಮಗೆ ತುಂಬ ಖಾರ ಇರುವುದಿಲ್ಲ ಇದು, ಅಷ್ಟೇನು ಖಾರ ಇಲ್ಲ. ನೋಡಿ, ಇಲ್ಲಿ ಒಣಗಲಿಕ್ಕೆ ಹಾಕಿರುವಂಥದ್ದು ನೋಡಿ. ಈ ರೀತಿಯಾಗಿ ಬಿಸಿಲಲ್ಲಿ ಒಂದು ವಾರಗಳ ಕಾಲ ಒಣಗಬೇಕು. ಈ ರೀತಿಯಾಗಿ ಒಣಗಿ ಒಣಗಿ ಅದು ತುಂಬ ಒಣಗಿದ ನಂತರ ನಾವು ಉಪಯೋಗಿಸ್ಬೋದು. ಇವಾಗ ಒಣಗ್ತಾ ಇದೆ ಅಷ್ಟೇ ಇದು. ಈ ರೀತಿ ಹಣ್ಣಾದದನ್ನೆಲ್ಲ ತಂದು ಒಣಗಲಿಕ್ಕೆ ಹಾಕುವಂಥದ್ದು. ಈಗಾಗಲೇ ನಾನು ಒಂದು ಡಬ್ಬವನ್ನು ಮಾಡಿ ಇಟ್ಟಿದ್ದೇನೆ. ಇನ್ನು ತುಂಬ ಸಮಯಕ್ಕೆ ಸಾಕಾಗ್ತದೆ ನಮಗೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.